Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 118 ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ, ಹಾಂ ನೋಡಿದೆ, ಪಾಪ ಆ ಸೆಕ್ಯೂರಿಟಿ ಮನೆ ಕೆಲಸದವ್ರ ಮೇಲೆ ಕಿರ್ಚೋದು, ಅಷ್ಟಕ್ಕೂ ನಿನಗೆ ಕೋಪ ಬರುತ್ತೆ ಅಂತ ನೋಡಿದ್ದೆ ಅವತ್ತು ಕಣೆ ಎಂದು ನಕ್ಕು, ಹೌದು ನಮ್ಮ ಮನೆಯಲ್ಲಿ ಮಾತೇ ಬರಲ್ಲ ಅನ್ನೋ ಆಗಿದ್ದೆ, ಆದರೆ ಇಲ್ಲಿ ಮಾತಿಗೆ ಮುಂಚೆ ಬೈತ್ಯ, ನಿಜವಾಗ್ಲೂ ನೀನಿರೋದು ಈಗೇನಾ, ಇಲ್ಲ ನಮ್ಮ ಮನೆಯಲ್ಲಿ ಇದ್ದಲ್ಲ ಹಾಗ ಎಂದ ತನ್ನ ಗಲ್ಲದ ಮೇಲೆ ಕೈ ಇಟ್ಟು. ಇಂದು ಸೈಲೆಂಟಾಗಿ ತನ್ನ ಕೈ ಕಟ್ಟಿ, ಇದಕ್ಕೆಲ್ಲ ಕಾರಣ ನೀವೇ ಮಿಸ್ಟರ್ ಅಗಸ್ತ್ಯ ಪಟೇಲ್. ಅವತ್ತು ನಿಮ್ಮಿಂದ ಅಷ್ಟೆಲ್ಲ ಮಾತು ಕೇಳಿ ಹೊರಗೆ ಬಂದವಳು ಎಷ್ಟೆಲ್ಲ ಫೇಸ್ ಮಾಡಿದೆ ಅಂತ ನನಗೆ ಮಾತ್ರ ಗೊತ್ತು ಎಂದಳು ತುಸು ಕೋಪದಲ್ಲೇ. ಅಗಸ್ತ್ಯ ಅವಳ ಮುಂದೆ ನಿಂತು ಅವಳ ಮುಖದಲ್ಲಿ ಇದ್ದ ನೋವು ಕೋಪನ ನೋಡಿ, ಏನಾಯಿತು? ಹೌದು, ನಾನೊಂದು ಮಾತು ಕೇಳ್ತೀನಿ, ತಪ್ಪಾಗಿ ತಿಳ್ಕೊಬೇಡ. ನಾನು ನಿನ್ನ ಮನೆಗೆ ಅರ್ಧ ರಾತ್ರಿನಲ್ಲಿ ಬಂದಾಗ ನಿನ್ನ ಕೈ ಹಿಡಿದಿದ್ದೆ. ಅವತ್ತು ನೀನು ಯಾಕೆ ಅಷ್ಟು ಹೆದರಿದ್ದೆ? ನೀನು ಯಾವತ್ತೂ ಅಷ್ಟು ಹೆದರಿದ್ದೆ ನೋಡಿರಲಿಲ್ಲ ನಾನು ಇದುವರೆಗೂ. ನಿನ್ನ ಮೈಕೈ ಪೂರ್ತಿ ಬೆವರಿತ್ತು ಎಂದವನನ್ನು ಅವಳು ಒಮ್ಮೆ ಗುರಾಯಿಸಿದ್ದು ನೋಡಿ ಅಗಸ್ತ್ಯ, ಇಷ್ಟ ಇದ್ದರೆ ಹೇಳು, ಇಲ್ಲಾಂದರೆ ಬೇಡ ಎಂದ. ಮುಂದೆ ಇಂದು ಅವತ್ತು ರಾತ್ರಿ ಹೋಟೆಲ್ನಲ್ಲಿ ಉಳಿದಿದ್ದೆ, ಆದರೆ ತುಂಬ ಹೊಟ್ಟೆ ನೋವು ಶುರುವಾಯಿತು. ಅಲ್ಲಿಂದ ಹಾಸ್ಪಿಟಲ್ಗೆ ಹೋದರೆ 2 ದಿನ ಹಾಸ್ಪಿಟಲ್ನಲ್ಲೇ ಅಡ್ಮಿಟ್ ಮಾಡಿಕೊಂಡ್ರು. ಆದರೆ ಅವತ್ತು ಒಬ್ಬ ಡಾಕ್ಟರ್ ನನ್ನ ಜೊತೆಗೆ ಮಿಸ್ಬಿಹೇವ್ ಮಾಡ್ದ, ನನ್ನ ಜೊತೆ ಯಾರೂ ಇಲ್ಲದನ್ನು ನೋಡಿ. ಅವತ್ತು ನಾನು ಪ್ರಜ್ಞೆ ಕಳ್ಕೊಂಡಿದ್ರೆ ಇವತ್ತು ಈ ಹಿಂದೂ ಹೀಗೆ ನಿಮ್ಮ ಮುಂದೆ ನಿಲ್ತಾನೇ ಇರಲಿಲ್ಲ. ನನ್ನ ಪುಣ್ಯಕ್ಕೆ ನನ್ನ ಫ್ರೆಂಡ್ ನಯನ ಅದೇ ಸಮಯಕ್ಕೆ ಬಂದು ನನ್ನ ಸೇವ್ ಮಾಡಿದ್ಲು. ಅವತ್ತು ಅವನ ಜೊತೆಗೆ ಹೋರಾಡೋ ಶಕ್ತಿ ಕೂಡ ನನ್ನ ಮೈಯಲ್ಲೇ ಇರಲಿಲ್ಲ, ಅಷ್ಟು ವೀಕ್ ಆಗಿದ್ದೆ ನಾನು. ನನ್ನ ಮಗು ಹೋಗಿದೆ ಅನ್ನೋ ನೋವು ಒಂದು ಕಡೆ ಆದರೆ ನನ್ನ ದೇಹದಲ್ಲಿ ಈಗಾಗಲೇ ತುಂಬ ಬ್ಲೀಡಿಂಗ್ ಆಗಿ ರೆಸ್ಟ್ ಇಲ್ಲದೆ ಓಡಾಡಿದ್ದಕ್ಕೋ ಏನೋ ನನಗಂತೂ ಸಾಕಪ್ಪ ಜೀವನ ಅನ್ನೋಷ್ಟು ಸೋತೋಗಿದ್ದೆ. ಆಗಲೇ ನಯನ ಗುಣಗೆ ಕಾಲ್ ಮಾಡಿದ್ಲು. ಅವನು ಇಮಿಡಿಯೇಟಾಗಿ ಬಂದು ನನ್ನ ಅಲ್ಲಿಂದ ಕರ್ಕೊಂಡು ಬಂದ. ನನಗೆ ಆ ನೋವು ಬಾದಿ ಬಂಧನದಿಂದ ಹೊರಗೆ ಬರೋಕ್ಕೆ 6 ತಿಂಗಳು ಹಿಡಿತು. ಮೊದಲಿನ ಥರ ಇಂದು ಆಗೋಕೆ ಅಷ್ಟು ಜೀವನನೇ ಬೇಡ ಅನ್ನೋವಷ್ಟು ಬೇಸರ ಆಗೋಗಿತ್ತು.
ಅಷ್ಟು ನನಗೆ ಜೀವನನೇ ರೋಸೋಗಿತ್ತು. ಒಂದು ಕಡೆ ನನ್ನ ಗಂಡ ನನ್ನ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋ ನೋವು, ಇನ್ನೊಂದು ಕಡೆ ತನ್ನ ಅಣ್ಣ ನನ್ನ ಜೀವನನ ಇನ್ಯಾರಿಗೋ ಮಾರೋಕೆ ರೆಡಿ ಇದ್ದಾನೆ ಅನ್ನೋ ನೋವು. ಇದೆಲ್ಲರ ಮಧ್ಯೆ ತುಂಬ ಪ್ರೀತಿ ತೋರಿಸೋ ಅಮರ್ ನನಗೆ ಇಷ್ಟ ಆಗ್ತಿಲ್ಲ ಎಂದವಳು ತಲೆನ ಕೊಡವಿ, ಅಬ್ಬಾ ಆ ನರಕದಲ್ಲಿ ಇನ್ನೂ ಬದುಕಿದ್ದೇ ಹೆಚ್ಚು ಅನಿಸಿತು ಎಂದವಳು. ಒಂದು ನಿಮಿಷ ಸೈಲೆಂಟ್ ಆಗಿದ್ದ ಹುಡುಗಿ ನೋಡಿದ ಅಗಸ್ತ್ಯ ಅವಳನ್ನು ತಬ್ಬಿ, ಸಾರಿ ಇಂದು, ಇದಕ್ಕೆಲ್ಲ ನೇರ ಕಾರಣ ಈ ಅಗಸ್ತ್ಯ. ಇನ್ನ ಇಂಥ ತಪ್ಪು ನನ್ನಿಂದ ಆಗಲ್ಲ ಕಣೆ, ಒಂದ್ಸಲ ಈ ನಿನ್ನ ಬೆಂಕಿ ಉಂಡೆನ ಕ್ಷಮಿಸೆ ಎಂದರೆ ಇಂದುಗೆ ಆ ಕೋಪದಲ್ಲೂ ಆಶ್ಚರ್ಯದ ಜೊತೆಗೆ ಸಣ್ಣಗೆ ನಗು ಕೂಡ ಬಂದಿತ್ತು. ತಾನು ಯಾವಾಗಲೂ ಮನದಲ್ಲೇ ಬೈಕೊಳ್ಳೋ ಬೈಗುಳ ಇವರಿಗೆ ಹೇಗೆ ತಿಳಿತು ಎಂದು. ಅಗಸ್ತ್ಯ ಅವಳ ಮುಖ ನೋಡಿ, ತುಂಬ ಯೋಚನೆ ಮಾಡಬೇಡ, ನನ್ನ ಈ ಥರ ನೀನು ಕರೆಯೋದು ನನಗೆ ಹೇಗೆ ಗೊತ್ತಾಯಿತು ಅಂತ. ಅವತ್ತು ನಾನು ನಿನ್ನ ಮತ್ತು ಗುಣನ ಮುಂದೆ ನನಗೆ ಎರಡು ಡಿವೋರ್ಸ್ ಆಗಿದೆ, ಬೇರೆ ಹುಡುಗಿನ ಮದುವೆ ಆಗ್ತೀನಿ ಅಂದಾಗ ನೀನು ಈ ಬೆಂಕಿ ಉಂಡೆಗೆ ಇನ್ನೊಂದು ಮದುವೆ ಬೇರೆ ಬೇಕಾ ಎಂದು ಮಣಮಣ ಅಂತ ಸಣ್ಣಗೆ ಬೈಕೊಂಡಲ್ಲ, ಆಗಲೇ ನನಗೂ ಗೊತ್ತಾಗಿದ್ದು ನೀನು ನನಗೆ ತುಂಬ ಬ್ಯೂಟಿಫುಲ್ ಪೆಟ್ ನೇಮ್ ಇಟ್ಟಿದ್ಯಾ ಅಂತ ಎಂದು ಗುರಾಯಿಸಿದ್ರೆ ಇಂದು ಟೆನ್ಷನ್ನಲ್ಲಿ ತನ್ನ ನೀಳ ಕೂದಲು ಸುರುಳಿ ಸುತ್ತಿಸಿರೋದು ನೋಡಿದ ಹುಡುಗ ಒಮ್ಮೆ ತನ್ನೆರಡು ತುಟಿನ ಒಳಗೆ ಮಾಡಿ ನಗು ತಡೆದು, ಅಷ್ಟೆಲ್ಲ ಭಯಪಡುವ ಅವಶ್ಯಕತೆ ಇಲ್ಲ, ಈ ಮಿಸ್ಟರ್ ಅಗಸ್ತ್ಯ ಅನ್ನೋದಕ್ಕಿಂತ ಪ್ರೀತಿಯಿಂದ ಇಂಥ ಹೆಸರು ಕರೆದ್ರೂ ನನಗೆ ಖುಷಿನೇ ಎಂದ. ಇಂದು ತನ್ನ ತಲೆನ ತಗ್ಸಿ ನಿಂತಿದ್ರೆ ಅಗಸ್ತ್ಯನಿಗೆ ಏನೋ ಸಂತೋಷ, ಖುಷಿ. ಅವಳ ತೀರ ಸಮೀಪಕ್ಕೆ ಬಂದು, ಹೇಳೆ ಎಂದು, ಯಾವಾಗ ಇಂಡಿಯಾಗೆ ಟಿಕೆಟ್ ಬುಕ್ ಮಾಡಲಿ? ಹಾಗೆ ಆ ನಿನ್ನ ಫ್ರೆಂಡ್ ಗುಣನ ಕೇಳು, ನಿನ್ನ ಮನೆ ಪಕ್ಕ ಇರುವ ಮನೆಗೆ ರೆಂಟ್ಗೆ ಯಾರಾದರೂ ಸಿಗ್ತಾರಾ ಅಂತ ಎಂದರೆ ಹುಡುಗಿ ಅವನನ್ನೇ ಗುರಾಯಿಸಿದ್ರೆ ಅಗಸ್ತ್ಯ, ಅದು ನಿನ್ನ ಪ್ರತಿ ಆ್ಯಕ್ಟಿವಿಟೀಸ್ನು ನೋಡೋಕೆ ಅಂತ ಆ ಮನೆಗೆ ಈಗಿರೋ ರೇಟ್ಗಿಂತ ಸ್ವಲ್ಪ ಜಾಸ್ತಿನೇ ಕೊಟ್ಟು ಆ ಬಂಗ್ಲೆ ತಗೊಂಡೆ, ಆದರೆ ಈಗ ನಾವು ವಾಪಸ್ ಹೋಗ್ತಿದ್ದೀವಲ್ಲ, ಸೊ ಅದು ಸುಮ್ಮನೆ ಖಾಲಿ ಇರೋದಕ್ಕಿಂತ ರೆಂಟ್ ಆದರೂ ಬರಲಿ ಅಂತ, ಎಷ್ಟೇ ಆದರೂ I am a business man ಎಂದ ತನ್ನ ಜೇಬ್ಗೆ ತನ್ನ ಕೈ ತುರುಕಿ. ಇಂದು ಅಷ್ಟು ದುಡ್ಡು ಕೊಟ್ಟು ತಗೊಳ್ಳಿ ಅಂತ ನಾನು ಹೇಳಿದ್ನಾ ಎಂದರೆ ಅಗಸ್ತ್ಯ ಬಾಯ್ ಬಿಟ್ಟು ಹೇಳಲಿಲ್ಲ, ಆದರೆ ನಾನು ಇಂದು ಅಲ್ಲ ಸಂಸ್ಕೃತಿ ಅಂತ ನಿನ್ನ ಆಟಿಟ್ಯೂಡ್ ತೋರಿಸ್ತೀಯಲ್ಲ ಅದೇ ಹೇಳ್ತು ಅಗಸ್ತ್ಯ ನಿನ್ನ ಹೆಂಡತಿಗೆ ಹೈ ರೇಂಜ್ಗೆ ಕೋಪ ಇದೆ ಅಂತ, ಅದಕ್ಕೆ ಆ ಮನೆ ತಗೊಂಡೆ. ಅವತ್ತೇ ನನ್ನ ನೋಡಿ ಇಂದು ಥರ ಮಾತಾಡ್ಸಿದ್ರೆ ಆ ಮನೆನೂ ತಗೋತಿರ್ಲಿಲ್ಲ, ಹೋಟೆಲ್ನಲ್ಲೂ ಅಷ್ಟು ದಿನನೂ ಇರ್ತಿರ್ಲಿಲ್ಲ.
ಸೀದಾ ಬಂದು ನಿನ್ನ ಜೊತೆಗೆ ನಿನ್ನ ಮನೆಯಲ್ಲೇ ಇರ್ತಿದ್ದೆ ಎಂದು ಹುಡುಗಿ ಮುಖ ನೋಡಿದ್ರೆ ಎಂದು ಮುಜುಗರದಲ್ಲಿ ಆ ಕಡೆ ಈ ಕಡೆ ನೋಡುತ್ತಾ ಅವನಿಗೆ ಬೆನ್ನಾಕಿ ನಿಂತು ಬರೀ ಹೀಗೆ ಸ್ಟ್ರೈಟಾಗಿ ಹೇಳಿ ಹೇಳಿನೇ ನನಗೆ ಕನ್ಫ್ಯೂಸ್ ಮಾಡ್ತಿದ್ದಾರೆ ಎಂದುಕೊಂಡರೆ ಅಗಸ್ತ್ಯ ಆಲ್ರೆಡಿ ಅವಳ ಸಮೀಪದಲ್ಲೇ ನಿಂತು ಅವಳ ಮಾತನ್ನ ಕೇಳಿಕೊಂಡು, ಎಸ್ ಹೀಗೆ ಹೇಳಿದ್ರಾದರೂ ನನ್ನ ಅರ್ಥ ಮಾಡ್ಕೋತೀಯಾ ಅಂತ ಎಂದ. ಹುಡುಗಿ ತುಸು ಗಾಬರಿ ಆದವಳು ದೂರ ಸರಿಯಲು ಹೋದವಳು ಮುಗ್ಗರಿಸಿದ ಹುಡುಗಿ ಹಿಡ್ದ ಅಗಸ್ತ್ಯ ತುಸು ಜೋರಾಗೆ ತನ್ನ ಕಡೆ ಎಳೆದ. ಅವಳ ನಡುವಿನ ಸುತ್ತ ಬಳಸಿಡಿದ ಹುಡುಗನ ಮುಖ ಈಗ ಹುಡುಗಿ ಮುಖಕ್ಕೆ ನೇರವಾಗಿದೆ. ಹುಡುಗಿಗೆ ಒಂದು ರೀತಿ ನಾಚಿಕೆ ಆಗಿ ಬಿಡಿಸ್ಕೊಳ್ಳೋಕ್ಕೆ ನೋಡಿದ್ರೆ ಅಗಸ್ತ್ಯ ಮಾತ್ರ ಸಣ್ಣಗೆ ನಗುತ್ತಾ, ಈಗಾದರೂ ಹೇಳೆ, ಟಿಕೆಟ್ ಬುಕ್ ಮಾಡ್ಲಾ ಇಂದು, ಇಲ್ಲ ಇಲ್ಲೇ ಸ್ವಲ್ಪ ದಿನ ನಿನ್ನ ಕೆಲಸ ಮುಗಿಯೋವರೆಗೂ ಕಾಯ್ಲಾ ಎಂದ. ಇಂದು, ಮೊದಲು ಬಿಡಿ, ಇದು ಪಬ್ಲಿಕ್ ಪ್ಲೇಸು, ಇದು ಪಾರ್ಕ್ ಅಲ್ಲ ಎಂದಳು. ಅಗಸ್ತ್ಯ, ಇಲ್ಲಿ ಯಾರೂ ಅಷ್ಟು ಜನ ಓಡಾಡಲ್ಲ, ಆ ಕಡೆ ರೋಡ್ ಬ್ಲಾಕ್ ಆಗಿರೋದು ಗೊತ್ತಾಗಿದ್ರಿಂದಾನೆ ಇದೇ ಸರಿಯಾದ ಪ್ಲೇಸ್ ಅಂತ ಇಲ್ಲಿಗೆ ನಿನ್ನ ಎತ್ತಾಕೊಂಡು ಬಂದಿದ್ದು ಎಂದ. ಇಂದು ಹಿಂದೊಮ್ಮೆ ಗುಣ ಎಲ್ಲಾದರೂ ಪಾರ್ಕೋ ಇಲ್ಲ ಅವನ ಮನೆಗೋ ಎತ್ತಾಕೊಂಡೋಗಿ ನೋಡಿಕೊಂಡು ಕೂತ್ಕೊಳ್ಳಿ, ಅದ್ಬಿಟ್ಟು ನನ್ನ ಆಫೀಸ್ನಲ್ಲ ಎಂದಿದ್ದು ನೆನೆದ ಇಂದು, ಛೇ ಬಿಡಿ, ಇಲ್ಲಿ ಪೊಲೀಸ್ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಹೀಗೆ ನಾನು ಕರ್ಕೊಂಡು ಬಂದಿರೋದು ಎಲ್ಲಾದರೂ CCTVನಲ್ಲಿ ನೋಡಿದ್ರೆ ಇಲ್ಲಿಂದ ಹೋಗೋದು ಸೀದಾ ಜೈಲ್ಗೆ ನೀವು ಎಂದಳು. ಇಂದು ಮಾತಿಗೆ ಅಗಸ್ತ್ಯ, ಅಲ್ಲಿಗೆ ಬಿಡಿಸೋಕೆ ನೀನು ಬರ್ತೀನಿ ಅಂದರೆ ಅದಕ್ಕೂ ನಾನು ರೆಡಿ ಎಂದ ಕಣ್ಣು ಹೊಡೆದು. ಇಂದು, ಅಯ್ಯೋ ದೇವ್ರೇ, ಶಿವರೇನು ಇಷ್ಟೆಲ್ಲ ಮಾತಾಡ್ತಿದ್ದಾರೆ, ಮೊದಲೇ ಎಷ್ಟೋ ಒಳ್ಳೆ ಮನುಷ್ಯ ಆಗಿದ್ರು, ಬರೀ ಕಣ್ಣಲ್ಲೇ ಎದುರಿಸೋರು ಅಷ್ಟೆ. ಆದರೆ ಆ ಕೋಪ ಸಹಿಸಿದ್ರೂ ಸಹಿಸ್ಬೋದು, ಆದರೆ ಈ ಕ್ಯಾರೆಕ್ಟರ್ನ ನನಗೆ ಸಹಿಸೋಕ್ಕಾಗ್ತಿಲ್ಲ. ಕೋಪಿಷ್ಟ ಸಡನ್ ಆಗಿ ಲವರ್ ಬಾಯ್ ಆದರೆ ಹೇಗಿರುತ್ತೋ ಹಾಗಾಗಿದೆ ನನ್ನ ಪರಿಸ್ಥಿತಿ ಎಂದುಕೊಂಡು, ಈಗ ನಾನು ಬಿಡಿ, ಸ್ವಲ್ಪ ಯೋಚನೆ ಮಾಡೋಕ್ಕೆ ಸಮಯ ಬೇಕು, ನನಗೆ ಇನ್ನೂ ಸ್ವಲ್ಪ ಸಮಯ ಕೊಡಿ ಎಂದರೆ ಅಗಸ್ತ್ಯ ಅವಳನ್ನು ಬಿಡದೆ, ನಿನಗೆ ಇನ್ನೂ ಸಮಯ ಬೇಕಾ? 2 ವರ್ಷದ ಮೇಲಾಗಿದೆ ಕಣೆ ನಾನು ಬಿಟ್ಟು ಬಂದು, ಇನ್ನೂ ಎಷ್ಟು ಸಮಯ ಬೇಕು? ಅವತ್ತು ನಮ್ಮ ಫಸ್ಟ್ ನೈಟ್ ದಿನ ನನಗೆ ಸಮಯ ಕೊಡಿ ಅಂತ ಕೇಳಿದ್ದೆ, ಆದರೆ ಹೀಗೆ ಬರೋಬ್ಬರಿ ಹತ್ರ ಹತ್ರ 3 ವರ್ಷ ಟೈಮ್ ಕೊಡಬೇಕಾಗುತ್ತೆ ಅಂತ ಗಾಡ್ ಪ್ರಾಮಿಸ್ ಗೊತ್ತಿರಲಿಲ್ಲ ಎಂದ ತನ್ನೆರಡು ತೂಟಿನ ಪ್ರೆಸ್ ಮಾಡಿ ನಗುತ್ತಾ. ಹಿಂದೂ ಹುಬ್ಬು ಕಂಟಕಿ ನಗು ನಾಚಿಕೆ ತಡೆಯುತ್ತಾ, ಏನು ಹೇಳೋದು ಗೊತ್ತಾಗದೆ ಈಗ ನನ್ನ ಬಿಡಿ, ನನಗೆ ತುಂಬ ಕೆಲಸ ಇದೆ ಎಂದಳು. ಅಗಸ್ತ್ಯ, ಓಕೆ ಬಾ, ಇಬ್ಬರು ಸೇರಿ ಮಾಡೋಣ, ಏನಂತ್ಯ ಎಂದ ಹುಬ್ಬು ಕುಣಿಸಿ. ಇಂದು, ನೀವೇನು ಮಾಡೋದು ಬೇಡ, ನನ್ನ ವರ್ಕ್ ನನ್ನ ಆಫೀಸ್, ನಾನೇ ಮಾಡ್ತೀನಿ ಎಂದವಳು ಅವನಿಂದ ದೂರ ಸರಿಯಲು ಕಷ್ಟಪಡುದು ನೋಡಿದ ಹುಡುಗ ಸ್ವಲ್ಪ ಅವಳನ್ನು ಬಿಟ್ಟು, ಹೋಗಲಿ, ಏನಾದರೂ ಹೆಲ್ಪ್ ಬೇಕಂದರೆ ನಾನು ಮಾಡಿಕೊಡ್ತೀನಿ ಎಂದರೆ ಇಂದು ಅಲ್ಲಿಂದ ಮೆಲ್ಲಗೆ ನಡೆಯುತ್ತಾ, ಮೊದಲು ನಿಮ್ಮ ಆಫೀಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ, ಮತ್ತೆ ದೀಪಾಲಿ ಅತ್ತಿಗೆಗೆ ಮೊದಲು ಆ ಅಗ್ರಿಮೆಂಟ್ ಕೊಟ್ಟು ವರ್ಕ್ ಶುರು ಮಾಡೋಕ್ಕೆ ಹೇಳಿ ಎಂದವಳು ಅವನು ನಿಲ್ಲಿಸಿದ ಕಾರ್ ಬಳಿ ಹೋಗಿ ಹಿಂದೆ ತಿರುಗಿದ್ರೆ ಅಗಸ್ತ್ಯ ಹಾಗೆ ಕೈ ಕಟ್ಟಿ ನಿಂತಿದ್ದ ಅದೇ ಜಾಗದಲ್ಲೇ. ಇಂದು, ಇನ್ನೂ ಎಷ್ಟೊತ್ತು ಮಾತಾಡಿದಾಯ್ತಲ್ಲ, ಈಗ ನನ್ನ ಕಾರ್ ಬಳಿ ಬಿಡಿ, ಇವತ್ತು ನನಗೆ ತುಂಬ ಕೆಲಸ ಇದೆ ಎಂದಳು. ಅಗಸ್ತ್ಯ ತುಸು ಉಪ್ಪು ಗಂಟಿಕಿ ಶಿವಳಿಗೆ ಎಲ್ಲಿಗೆ ಬಂದರೂ ಕೊಬ್ಬಿಗೇನು ಕಮ್ಮಿ ಇಲ್ಲ ಎಂದುಕೊಂಡವನು ತನ್ನ ಕಾರ್ನ ಓಪನ್ ಮಾಡಿ ಕೂತು ಒಮ್ಮೆ ಅವಳ ಕಡೆ ನೋಡಿ, ನೀನು ಏನು ಮಾತಾಡೋದಿಲ್ವಾ ಎಂದ. ಇಂದು, ಇನ್ನೇನಿದೆ ಎಂದವಳು ಮುಂದೆ ರೋಡ್ ಕಡೆನೇ ನೋಡುತ್ತಿದ್ರೆ ಅಗಸ್ತ್ಯ ತನ್ನ ತಲೆ ಕೊಡವಿ ಕಾರ್ ಸ್ಟಾರ್ಟ್ ಮಾಡಿ ಸೀದಾ ಅವಳ ಕಾರ್ ಇದ್ದಲ್ಲೇ ಬಿಟ್ಟ ಹುಡುಗನ ಮುಂದೆ ಗುಣ ಕೋಪದಲ್ಲಿ ನಿಂತಿದ್ದ. ಇಂದು ಕಾರ್ಗೆ ಹೊರಗೆ. ಅಗಸ್ತ್ಯ ಉಪ್ಪು ಕಂಟಿಗೆ ಹೊರಗೆ ಬಂದವನಲ್ಲಿ ಸ್ವಲ್ಪನೂ ಗಿಲ್ಟ್ ಇಲ್ಲ, ಭಯ ಅಂತೂ ಕಿಂಚಿತೂ ಇಲ್ಲ ಅವನ ಮುಖದಲ್ಲಿ. ಇಂದು ಕಾರ್ನಿಂದ ಇಳಿದು ಗುಣ ಇವನೇನು ಮಾಡ್ತಿದ್ದಾನೆ ಇಲ್ಲಿ ಎಂದು ಯೋಚಿಸುತ್ತಾ ಒಮ್ಮೆ ಅಗಸ್ತ್ಯನ ಕಡೆ ನೋಡಿದ್ಲು ತುಸು ಗೊಂದಲದಲ್ಲೇ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.